Welcome back to Sowmya Kannada channel. ನಾನು ಸೌಮ್ಯ. ಇವತ್ತಿನ ವಿಡಿಯೋನಲ್ಲಿ ನಾವು ಅಂಗೈಯಲ್ಲಿ ಪಾದಗಳಲ್ಲಿ ಉರಿ ಯಾವ ಕಾರಣಕ್ಕೆ ಬರುತ್ತೆ, ಇದನ್ನ ಹೇಗೆ ನಾವು ಸುಲಭವಾಗಿ ನಾವು ಕಡಿಮೆ ಮಾಡ್ಕೊಬೋದು ಅಂತ ಇವತ್ತಿನ ವಿಡಿಯೋನಲ್ಲಿ ನಾವು ಅದರ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ಮೊದಲಿಗೆ ನಾವು ಕಾರಣಗಳನ್ನ ತಿಳಿಯೋಣ. ನಮ್ಮ ನರದಲ್ಲಿ ಎಲ್ಲ ಎಲ್ಲಾದರೂ ಏನಾದ್ರು ಡ್ಯಾಮೇಜ್ ಆಗಿರೋ ನರಗಳು ಈ ಥರ ಸಮಸ್ಯೆಗಳು ಬರುತ್ತೆ, ಅಥವಾ ನರಗಳೇನಾದರೂ ವೀಕ್ ಆಗಿದ್ರು ಸಹ ನಮ್ಮ ಅಂಗೈಯಲ್ಲಿ ಪಾದಗಳಲ್ಲಿ ಉರಿ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಇದೇ ರೀಸನ್ಗೆ ನಮಗೆ ಅಂಗೈಯಲ್ಲಿ ಪಾದಗಳಲ್ಲಿ ಈ ಥರ ರೀಸನ್ ಉರಿ ಬರಲು ರೀಸನ್ಸ್. ಹಾಗೆ ಇನ್ನು ಕೆಲವ್ರಿಗೆ ಮೈ ತುಂಬ ಉರಿ ಕಾಣಿಸ್ಕೊತಾ ಇರುತ್ತೆ, ಅದು ಸಹ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇರಲ್ಲ, ಅದು ಸಹ ಒಂದು ರೀಸನ್ ಅಂತಾನೆ ಹೇಳ್ಬೋದು. ಇನ್ನೊಂದು ಮತ್ತೊಂದು ರೀಸನ್ ಬಂದ್ಬಿಟ್ಟು ವಿಟಮಿನ್ ಬಿ ಟ್ವೆಲ್ ಪ್ರಾಬ್ಲಮ್ ಇದ್ರೆ, ಈ ಸಮಸ್ಯೆ ಇದ್ರೆ ಅಂಥವ್ರಿಗೂ ಸಹ ಅಂಗೈಯಲ್ಲಿ ಪಾದಗಳಲ್ಲಿ ಉರಿ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ನೀವು ಒಂದ್ಸಲ ಟೆಸ್ಟ್ ಮಾಡಿಸ್ಕೊಳ್ಳಿ, ಈ ವಿಟಮಿನ್ ಬಿ ಟ್ವೆಲ್ ಟೆಸ್ಟನ್ನು ಮಾಡಿಸ್ಕೊಳ್ಳಿ. ಅದ್ರಲ್ಲಿ ಏನಾದರೂ ಸಮಸ್ಯೆ ಇದೆ ಅಂದರೆ ಆಗ ನೀವು ವಿಟಮಿನ್ ಬಿ ಟ್ವೆಲ್ ಹೆಚ್ಚಾಗಿರೋ ಆಹಾರವನ್ನು ತಿನ್ನಿ, ನೈಸರ್ಗಿಕವಾಗಿ ಅದು ನಿಮಗೆ ತುಂಬಾ ಕಡಿಮೆ ಆಗುತ್ತೆ ಆ ಸಮಸ್ಯೆ. ಹಾಗಾದರೆ ಈ ವಿಟಮಿನ್ ಬಿ ಟ್ವೆಲ್ ಯಾವುದರಲ್ಲಿ ಹೆಚ್ಚಾಗಿದೆ? ಹುಳಿ ಮೊಸರಲ್ಲಿ, ಇಡ್ಲಿ ದೋಸೆದಲ್ಲಿ, ಮೊಳಕೆ ಬಂದ ಕಾಳು, ಮೊಳಕೆ ಕಟ್ಟಿದ ಕಾಳುಗಳಲ್ಲಿ, ಹಾಗೆಯೇ ಮಶ್ರೂಮ್ಗಳಲ್ಲಿ ತುಂಬ ಹೆಚ್ಚಾಗಿ ನಮಗೆ ವಿಟಮಿನ್ ಬಿ ಟ್ವೆಲ್ ಅನ್ನೋದು ಸಿಗುತ್ತೆ. ಆ ಇದರಿಂದ ನೀವು ಪ್ರತಿನಿತ್ಯ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಈ ವಿಟಮಿನ್ ಬಿ ಟ್ವೆಲ್ ಇರೋ ಆಹಾರವನ್ನು ನೀವು ತೊಗೊಬೇಕಾಗುತ್ತೆ. ನಮಗೆ ಈ ಉರಿ ತಡ್ಕೊಳಕ್ಕಾಗ್ತಾ ಇಲ್ಲ, ನಮಗೆ ಇನ್ಸ್ಟೆಂಟಾಗಿ ರಿಲೀಫ್ ಬೇಕು, ಇದಕ್ಕೇನಾದರೂ ರೆಮಿಡಿ ಇದೆಯಾ ಅಂತ ನೀವು ಕೇಳ್ಬೋದು. ಖಂಡಿತ ಇದೆ. ಅದಕ್ಕೆ ಏನು ಪರಿಹಾರ ಅಂದರೆ ಎರಡು ಬ ಎರಡು ಪಾತ್ರೆ ತಗೊಳ್ಳಿ ಅಥವಾ ಎರಡು ಬಕೆಟ್ ತಗೊಳ್ಳಿ. ಆ ಎರಡು ಬಕೆಟಲ್ಲಿ ಒಂದಲ್ಲಿ ವಾಮ್ ವಾಟ್ರು, ಬೆಚ್ಚಗಿರೋ ನೀರನ್ನು ತಗೊಳ್ಳಿ. ಆ ಬೆಚ್ಚಗಿರೋ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪಾದರೂ ಪರವಾಗಿಲ್ಲ ಅಥವಾ ಮಾಮೂಲಿ ಪುಡಿ ಉಪ್ಪಾದರೂ ಪರವಾಗಿಲ್ಲ, ಅದನ್ನು ಹಾಕಿ. ಇನ್ನೊಂದು ಬಕೆಟ್ ಹೇಳಿದ್ನಲ್ಲ, ಇನ್ನೊಂದು ಪಾತ್ರೆ, ಆ ಪಾತ್ರೆಗೆ ತಣ್ಣೀರನ್ನು ಇಟ್ಕೊಳ್ಳಿ. ನಿಮಗೆ ಯಾ ಪಾದಗಳಲ್ಲಿ ಸಮಸ್ಯೆನ, ಪಾದಗಳಲ್ಲಿ ಉರಿ ಕಾಣಿಸ್ತಾ ಇದೆಯಾ ಅಥವಾ ಅಂಗೈಯಲ್ಲಿ ಉರಿ ಕಾಣಿಸ್ತಾ ಇದೆಯಾ, ಆ ನಿಮ್ಮ ಕೈ ಅಥವಾ ಪಾದಗಳನ್ನ ನೀವು ಫಸ್ಟ್ ಬಿಸಿನೆ ಅಂದರೆ ಬೆಚ್ಚಗಿರೋ ನೀರಿನಲ್ಲಿ ಇಡಿ. ಒಂದು ಐದು ನಿಮಿಷ ಇಡಿ, ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ಆಮೇಲೆ ಹಂಗೆ ಕಾಲನ್ನು ತೆಗ್ದು ಅಥವಾ ಕೈಯನ್ನು ತೆಗೆದುಬಿಟ್ಟು ತಣ್ಣೀರು ಇನ್ನೊಂದು ಬಕೆಟಲ್ಲಿ ಇಟ್ಟಿರ್ತೀರಲ್ಲ, ಅಲ್ಲಿ ಒಂದು ಐದು ನಿಮಿಷ ಇಡಿ. ಆಮೇಲೆ ಒಂದು ಐದು ನಿಮಿಷ ಅಲ್ಲೇ ಹಾಗೆ ಇಡಿ, ಹಾಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಮತ್ತೆ ಇನ್ನೊಂದು ಐದು ನಿಮಿಷ ಆ ಬೆಚ್ಚಗಿರೋ ನೀರಿನಲ್ಲಿ ಇಡಿ, ಒಂದು ಐದು ನಿಮಿಷ ಹಾಗೆ ಇಡಿ. ಮತ್ತೆ ಹೀಗಿದೆ ಇದೇ ಪ್ರೋಸೆಸ್ಸನ್ನು ನೀವು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ಮಾಡ್ತಾ ಬನ್ನಿ. ತುಂಬ ಬೇಗನೆ ನಿಮಗೆ ರಿಲ್ಯಾಕ್ಸ್ ಅನ್ನೋದು ಆಗುತ್ತೆ, ಈ ಸಮಸ್ಯೆ ತುಂಬಾ ಕಡಿಮೆ ಆಗುತ್ತೆ. ಈ ರೆಮಿಡಿ ಜೊತೆಗೆ ನಾವು ಕೆಲ ಆಹಾರ ಪದ್ಧತಿಯಲ್ಲೂ ಸಹ ನಾವು ಬದಲಾವಣೆಯನ್ನು ಮಾಡ್ಕೊಬೇಕಾಗತ್ತೆ, ಕೆಲವೊಂದನ್ನ ನಾವು ಸೇರಿಸ್ಕೊಬೇಕಾಗತ್ತೆ. ಅದರಲ್ಲಿ ಮುಖ್ಯವಾಗಿ ಬಂದ್ಬಿಟ್ಟು ಎಳ್ಳನ್ನು ನಾವು ತಿನ್ಬೇಕಾಗತ್ತೆ. ಎಳ್ಳನ್ನು ನಾವು ತಿನ್ನೋದ್ರಿಂದ ಹೆಚ್ಚು ಹೆಚ್ಚು ಅಂದರೆ ನಾಲ್ಕು ಸ್ಪೂನಷ್ಟು ಎಳ್ಳನ್ನು ತಿನ್ನೋದ್ರಿಂದ ಪ್ರತಿನಿತ್ಯ ತುಂಬ ಬೇಗನೆ ಈ ನರಗಳಲ್ಲಿ ಬಲಹೀನ ಆಗೋ ಸಮಸ್ಯೆ ತುಂಬ ಬೇಗನೆ ಕಡಿಮೆ ಮಾಡ್ಕೊಬೋದು. ಈ ಎಳ್ಳನ್ನು ಹೇಗೆ ತಿನ್ನೋದು ಅಂತ ನಿಮಗೆ ತುಂಬಾ ಡೌಟ್ ಬರ್ಬೋದು.
ಎಳ್ಳನ್ನು ನೀವು ಫಸ್ಟಿಗೆ ರೋಸ್ಟ್ ಮಾಡಿ ಪುಡಿ ಮಾಡಿ ಒಂದು ಸ್ಟೋರ್ ಬ ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಈ ಪೌಡರನ್ನು ನೀವು ಹಾಲಿನಲ್ಲಿ ಮಿಕ್ಸ್ ಒಂದು ಸ್ಪೂನಷ್ಟು ನೀವು ಡೈಲಿ ನೀವು ಮಾರ್ನಿಂಗ್ ಸಾಯಂಕಾಲ ಒಂದೊಂದು ಸ್ಪೂನಷ್ಟು ನೀವು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಅಥವಾ ನೀವು ಅನ್ನದಲ್ಲಿ ಚಪಾತಿಯಲ್ಲಿ ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಆ ಪೌಡ್ರನ್ನ ನೀವು ಪ್ರತಿನಿತ್ಯ ತಿನ್ಬೋದು. ಇಲ್ಲ ಅಂದರೆ ನೀವು ಮಾಡೋ ಆ ಸಾರುಗಳಲ್ಲಿ ಅಥವಾ ಪಲ್ಯಗಳಲ್ಲಾದರೂ ನೀವು ಆ ಪುಡಿಯನ್ನು ಹಾಕಿ ನೀವು ತಿನ್ಬೋದು. ತುಂಬ ಬೇಗನೆ ಒಳ್ಳೆ ರಿಸಲ್ಟ್ಸನ್ನು ನೀವು ಕಾಣ್ತೀರಿ. ಈ ಥರ ಪ್ರತಿನಿತ್ಯ ನೀವು ಮಿಸ್ ಮಾಡದೆ ನಾಲ್ಕು ಸ್ಪೂನಷ್ಟು ಎಳ್ಳನ್ನು ನೀವು ಪ್ರತಿನಿತ್ಯ ತಿಂತಾ ಬರಬೇಕಾಗತ್ತೆ. ಹಾಗೆಯೇ ಇದರ ಜೊತೆ ನೀವು ಹೆಚ್ಚಾಗಿ ಸೊಪ್ಪನ್ನು ತಿನ್ನಬೇಕಾಗತ್ತೆ. ಯಾವ ಸೊಪ್ಪು? ಮೆಂತೆ ಸೊಪ್ಪು, ನುಗ್ಗೆಕಾಯಿ ಸೊಪ್ಪನ್ನು ನೀವು ಹೆಚ್ಚಾಗಿ ತಿನ್ನೋದ್ರಿಂದ ನಿಮಗೆ ನರಗಳಲ್ಲಿ ಬಲಹೀನತೆ ಅನ್ನೋದು ತುಂಬ ಬೇಗನೆ ಕಡಿಮೆ ಆಗ್ಬಿಟ್ಟು ನಿಮಗೆ ನರಗಳಲ್ಲಿ ಬಲ ಹೆಚ್ಚಾಗುತ್ತೆ. ಹಾಗೇನೆ ನಿಮಗೆ ಈ ಅಂಗೈಯಲ್ಲಿರ್ಬೋದು ಅಥವಾ ಪಾದಗಳಲ್ಲಿ ಮೈ ತುಂಬ ಉರಿ ಇರುತ್ತಲ್ಲ, ಅದೆಲ್ಲ ತುಂಬ ಬೇಗನೆ ನ್ಯಾಚುರಲ್ ಆಗಿ ನೀವು ಕಡಿಮೆ ಮಾಡ್ಕೊಬೋದು. ಇವಾಗ ನಾನು ಹೇಳಿದ್ನಲ್ಲ, ಈ ರೆಮಿಡಿಗಳನ್ನ ನೀವು ಫಾಲೋ ಮಾಡಿ ನೀವು ನಿಮ್ಮ ಸಮಸ್ಯೆಯನ್ನು ಕಡಿಮೆ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.